ನಿನ್ನ ಜೀವನದಲ್ಲಿ
ಎಲ್ಲ ಐತೆ.
ಹೇಯ್, ಹಾಗೆ ಮಾಡೋದೆಲ್ಲ ಇದೆಲ್ಲ ಶುಗರ್ ಬೆಳಗಿಂದ ಎರಡು ಎಡ್ವರ್ಟ್ ಮಾಡಿದೆ.
ಗಾಯ್ಸ್, ರೆಕಾರ್ಡೇ ಮಾಡಿಲ್ಲ ನಾನು. ಗೈಸ್, ರೆಕಾರ್ಡೇ ಮಾಡಿಲ್ಲ ನಾನು.
ಮನುಷ್ಯನ ನೀನು ಬರ್ರಿ. ಏಯ್ ಒಂದ್ ನಡಿ. ನಾ 40 ರೀಲ್ ಮಾಡಿದೀವಿ ಆಗ್ಲಿಂದ, ಅದೊಂದು ರೀಲ್ ಮಾಡ್ಬೇಕಂತ ಆಗ್ಲಿಲ್ಲ ರೀ.
ಮೂರು ಜನ ಸೇರಿ.
ಹೌದೌದು.
ಏ, ಚೆನ್ನಾಗಿರುತ್ತೆ, ಬನ್ನಿ. ಸ್ವಿಮ್ಮಿಂಗು.
ನಿಂಗೆ ಅಣ್ಣ ಫ್ರಾಕ್ ಹಾಕೊಂಡನ?
ಉದ್ದಲಂಗ.
ಲಂಗ ದವಣಿ ಹಾಕ್ಸಿ ನಿನ್ ಗಂಡಂಗೆ. ಲೋ, ನೀನ್ ಮನುಷ್ಯನ? ಮನುಷ್ಯನ ಕುಲನ ನೀನು? ಫಸ್ಟ್ ಆಫ್ ಆಲ್ ನೀನ್ ಮನುಷ್ಯನ ಕುಲನ? ಯಾವ ಮನ್ಸಲ್ಲ ನೀನು. ಸಾಯ್ತು, ಹೊಡೆದು ಬಿಡು ಮಗ, ನಮ್ ನೆಮ್ಮದಿ ಆತಗೆ.
ಈ ಅಗ್ನಿ ಮೇಲೆ ಚಪಥ ಮಾಡಿ ಹೇಳ್ತೀನಿ.
ಅಯ್ಯೋ ಅಯ್ಯೋ ಅಯ್ಯೋ, ಇಲ್ಲ, ಮನುಷ್ಯನ ಕುಲ ಅಲ್ವಾ ನೀನು? ಆ? ಮನುಷ್ಯನ ಕುಲ ಅಲ್ವಾ? ಗೈಸ್, ಊಟ ಮಾಡಿ ಪೂಲಲ್ಲಿ ಆಡವ ಅಂತ ಬಂದ್ವಿ. ನೋಡಿದ್ರೆ ಫುಲ್ಲು ಮಳೆ, ಫುಲ್ಲಾಗಿ ಮಳೆ ಬರ್ತೈತೆ. ತೊಟ್ಟಿ ಮನೆ ಹೆಂಗೆ ಸುರಿತಾ ಇದೆ ಮನೆ ಮಳೆ. ಇನ್ನು ಸಚಿನ್ಗೂ ಆಗಲ್ಲ ರೂಮು. ನಮ್ಮಷ್ಟು ಐತೆ, ಒಂಚೂರು ಚಿಕ್ಕ ಇದೆ, ದೊಡ್ಡದೈತೆ. ಗೈಸ್, ಕೀ ಕಳೆದೋಗ್ಬಿಟ್ಟಿದೆ.
ಇದೆಲ್ಲ ಸ್ಟೋರ್ ರೂಮ್.
ಇಲ್ವಾ? ಇಲ್ಲ, ಬಾಲ್ಕನಿ ಇತ್ತಲ್ಲ, ಬಾಲ್ಕನಿ ಅಲ್ಲ. ಶಿವಕುಮಾರು ನಮ್ಮ ರೂಮು, ಸಚಿನ್ ಎರಡು ಕೀನು ರೂಮಲ್ಲಿ ಬಿಟ್ಬಿಟ್ಟು ಲಾಕ್ ಮಾಡ್ಬಿಟ್ಟವನೆ.
ಇವರಿಬ್ರು ಕೀ ಬಿಟ್ರೆ.
ನಿನ್ನ ಜೀವನದಲ್ಲಿ
ಎಲ್ಲ ಐತೆ.
ಹೇಯ್, ಹಾಗೆ.
ಎಲ್ಲ ಆಚೆ ಹೋಯ್ತಾರೆ ಅಂದ್ಬಿಟ್ಟು ಲಾಕ್ ಮಾಡ್ಕೊಂಡ್ ಬಂದೆ, ನೋಡಿದ್ರೆ ಓಪನ್ ಮಾಡಕ್ಕೆ ಐತಿಲ್ಲ.
ಡಿಫೆಂಡ್ರು, ಬಲಿ ಬ್ಲಡಿ ಡಿಫೆಂಡ್ರು. ಅವ್ನ ಜೀವನದಲ್ಲಿ ಯಾರು ಒಂದರ ಒಪ್ಕೊತ ಹೆಂಗೆ ವಿಡಿಯೋದಲ್ಲಿ ಇಟ್ಕೊಳ್ಳಿ ಅಂತ.
ಇಲ್ಲ, ಮತ್ತೆ ಕ್ಯಾಮ್ರಾ ಮೇಲೆ ಇಟ್ಕೊತೀರಿ ನೀವು. ನಾವು ಹಿಂಗ್ ನೋಡಿ ನೋಡಿ ಸಾಕಾಗೈತೆ.
ಮಾಡೋದೆಲ್ಲ ಇದೆಲ್ಲ ಶುಗರ್ ಬೆಳಗಿಂದ ಎರಡು ಎಡ್ವರ್ಟ್ ಮಾಡಿದೆ.
ಅಡ್ವೆಂಚರ್ ಕಣೋ, ಅಡ್ವೆಂಚರ್ ಮಾಡ್ಬೇಕು. ಈಗ ಬೆಳಗ್ಗೆ ಬಂದಾಗ್ಲಿಂದ ಏನ್ ಮಾಡಿದ್ರು?
ಸೈಡಿಗೆ ಫಸ್ಟ್ ಕೀ ಹುಡುಕ್.
ಇದ್ನಾರು ಮಾಡಿಸ್ದೆ.
ಕೀ ಹುಡುಕ್ತೀನಿ, ಸೈಡಿಗೆ ಬರಲ್ಲ. ಬ್ಯಾಕ್ ಗೇಟಿಂದ ನಾನು ಹೋಗಲ್ಲ. ನಂದು ಐಫೋನ್ ಒಳಗಡೆ ಲಾಕ್ ಆಗೈತೆ ಗೈಸ್, ಇನ್ನೊಂದು ಫೋನ್ ಮಾಡ್ತಾ ಇರೋದು.
ಬಂದಾಗ್ಲಿಂದ ಊಟ ಮಾಡಿದ್ಬಿಟ್ಟು ಏನೂ ಮಾಡಿಲ್ಲ.
ಮಳೆ ಬತ್ತೈತೆ, ನಾವೆಲ್ಲ ನೃತ್ಯ ಮಾಡೋದ ಇಲ್ಲಿ, ಮಳೆ ಬತ್ತೈತೆ.
ಇದೊಂದು ಅಡ್ವೆಂಚರ್.
ಎಂತ ದುರ್ವಿಧಿ ಅಂತಂದ್ರೆ, ಸ್ವಿಮ್ಮಿಂಗ್ ಪೂಲ್ ಹೋಗಿ ಬೀಳೋಣ ಅಂತಂದ್ರೆ ಮಳೆ ಬತ್ತೈತೆ.
ಅಕ್ಕ ಅರ್ಧ ನಿಂತವಳೆ, ಸೈಡ್ ಪಕ್ಕ.
ಅಕ್ಕ, ಮಾಡೋ ಬೇಗ. ನಾನು ಡೈರೆಕ್ಟ್ ಮಾಡ್ತಾ ಇದ್ದೀನಿ, ಒಂದು ಸೀಕ್ವೆನ್ಸ್ ಡೈರೆಕ್ಟ್ ಮಾಡ್ತಾ ಇದ್ದೀನಿ ಇಲ್ಲಿ. ಆ ಸೀಕ್ವೆನ್ಸ್ ಏನು ಅಂತಂದ್ರೆ, ಒಂದು ಗಂಡ ಒಬ್ರು ಹೆಂಡತಿ ಜೊತೆ ಹೆಂಗೆ ಜಗಳ ಆಡ್ತಾರೆ ಅಂತ ನೋಡಿ ಈಗ.
ಓಹೋ.
ಒಂಚೂರು ಈ ಕಡೆ ಬರಮ್ಮ. ಡೈರೆಕ್ಟರ್ ಒಂದು ಮರ್ಯಾದೆ ಇಲ್ಲ.
ಫ್ರೇಮ್ ಒಳಗಡೆಯಿಂದ ತೆಗಿಲ್ಲ. ಫುಲ್ಲು ಟೆಕ್ನಿಕಲ್ಲಿ ಇಶ್ಯೂ ಬಂದ್ಬಿಟ್ಟು ಶೂಟಿಂಗ್ ಸ್ಟಾಪ್ ಮಾಡ್ಬಿಟ್ಟವ್ರೆ.
ಇವನು ಕೊಟ್ಟಿದ್ಯಲ್ಲ ನೀನು ವಿಡಿಯೋ.
ಫುಲ್ ಎಲ್ಲ ಚುಕ್ ಚುಕ್ಕಿ ಚುಕ್ಕಿ.
ಯಾರು ಏನಾದರೂ ಮಾಡಿ ಆ ಬೆಟ್ಟನೆ ಒತ್ತಾಕಿ. ಇಲ್ಲಿ ನೋಡಿ, ತೋರ್ಸು Shivakumar fans wants to know. ಏನೋ ಔಸ್ಕೊಂಡು ತಿಂತವನೆ. ನೀವು ಕ್ಯಾಮ್ರಾ ಓಪನ್ ಮಾಡಿದ ತಕ್ಷಣ ಕೈ ಮುಕ್ಕೊಬಿಟ್ಟ ಅದನ್ನ. ಕ್ಯಾಮ್ರಾದಲ್ಲಿ ಸೆರೆಯದ ಫೈನಲಿ.
ಗೈಸ್, ಒಂದು ರೀಲ್ ಮಾಡ್ತಾ ಇದೀವಿ. ನಿಮಗೆ ಬಿಹೈಂಡ್ the scenes ತೋರಿಸ್ತೀನಿ ನೋಡಿ. BTS, exclusive BTS.
ಯಾಕೆ ಬಂದೆ?
ಇರ ಇರ, ನಾನು ಹೇಳ್ತೀನಿ. ನನ್ಗೆ ಹಿಡ್ಕ ಹಿಡ್ಕ ಸಾಕೈತೆ.
ನಮ್ ಸಹವಾಸ ಮಾಡಲ್ಲ ಅಂದೆ, ಮತ್ತೆ ಯಾಕೆ ಬಂದೆ? ಹೋಗ್ ಹೊರಗಡೆ.
ನಿನ್ ಕಣ್ಣಿಗೆ ನಾನು ಗಾಯ್ಸ್,
ರೆಕಾರ್ಡೇ ಮಾಡಿಲ್ಲ ನಾನು. ಗೈಸ್, ರೆಕಾರ್ಡೇ ಮಾಡಿಲ್ಲ ನಾನು.
ಮನುಷ್ಯನ ನೀನು?
ಅಲ್ಲಿ ನೋಡ್ಕೊಂಡವ್ರೆ.
ಮನುಷ್ಯ ಹೊಡಿ ಹೊಡಿ. ಅವಳು ನೋಡಿದ್ರೆ ನಗಾಡ್ಕ ಸಾಯ್ತಾಳೆ, ನೀನ್ ನೋಡ್ರೆ ರೆಕಾರ್ಡ್ ಮಾಡ್ತಾಳ.
ಅವಳು ತುಂಬಾ ಒಳ್ಳೇದಾಯ್ತು.
ಲೋ, ಟ್ರೈ ತಗೋ, ಟ್ರೈ ತಗೋ, ಟ್ರೈ ತಗೋ ಫಸ್ಟ್.
ರಾಮಕೃಷ್ಣ ಫಿಲಮ್ ಅಲ್ಲಿ ಹಾಕೋ.
ಇಲ್ಲ ಲೋ, ಕರೆಕ್ಟಾಗಿ ಇಟ್ಕೊಳಕ್ ಲಾಸ್ಟ್. ಗೈಸ್, ಇಷ್ಟೊತ್ತರೆಗೂ ಭಯಂಕರ ಆ್ಯಕ್ಟಿಂಗ್ ಮಾಡಿದ್ವಿ. ಈ ಆ್ಯಕ್ಟಿಂಗ್ ನೋಡಬೇಕು ಅಂದರೆ ಸಾಗಾ ಸ್ಟೋರೀಸ್ ಇನ್ಸ್ಟಾಗ್ರಾಮ್ ಪೇಜ್ಗೆ ಹೋಗಿ ನೋಡಿ, Anjan diaries ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೋಡಿ, ಸಿಗ್ತದೆ ನಿಮಗೆ ನಮ್ಮ ಭಯಾನಕ ಆ್ಯಕ್ಟಿಂಗ್.
ಸಿಗ್ತದೆ.
ಈಗ ಮಳೆ ಸ್ವಲ್ಪ ನಿಂತಿದೆ, ಆದ ಕಾರಣ ನಾವು ಸ್ವಿಮ್ಮಿಂಗ್. ಮಳೆ ಮಳೆ, ಗಾಳಿ, ಬಿಸಿಲು, ಹುಡುಗಿ ಎಲ್ಲನೂ ಆ ಕೈಯಾಕ ಪರ ಪರ ಕೆರ್ಚ್ಕೊಬಿಟ್ಟಿದ್ದೀನಿ. ಸೊ ನಾವಿವಾಗ ಪೂಲ್ಗೆಳೆವ ಅಂತ ಹೋಗ್ತಾ ಇದ್ವಿ. ಅವತ್ತು ಅವಳು ಬಂದೇ ಬರ್ತಾಳೆ ಅಂತ ಅಲ್ಲಿ ಕಪ್ಪೆ, ಹಾವು, ಮಡ್ರಗಪ್ಪೆ ಎಲ್ಲ ಕಾಯ್ಕೊಂಡು ನಿಂತಿತ್ತು. ನಾನು ಒಂದು ಹಳೇ ಕಾರ್ ಇಟ್ಕೊಂಡು ಗುಳ್ಳೆ ಬಿಟ್ಕೊಂಡು ನಿಂತಿದ್ದೆ. ಆದರೆ ಅವಳು ಬರಲೇ ಇಲ್ಲ, ಆದರೆ ಅವಳು ಬರಲೇ ಇಲ್ಲ. That is the tragedy.
ಅವಳು ಬಂದ್ಲು, ಅವಳು ಬಂದ್ಲು,
ಅವಳು ಬಂದ್ಲು.
ಗೊಮ್ಮಟ.
ಮಠಾಧಿಪತಿ.
ಬರಲ್ಲ ಮಗ, ಅದು ಮರ್ತೋಗೈತೆ.
ಜುಮ್ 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 ಜುಮ್.
ಪಡ್ಚ.
ಬಡ್ಚಾಗ್ ಹೋಗಿದ್ದಲ್ಲ ಈಗ, ಜಸ್ಟ್ ಮಿಸ್ಸು. ಬಿದ್ದಿದ್ರೆ ಫುಲ್ ಊಷ್ಟು. ಮೋನಿಕಾ ಹೋಗಿ ಮಾನಿಕಾ ಬಿಡೋಳು. ಮನಿಕಾ ಮನಿಕಾ ಮೋನಿಕಾ ಹೋಗಿ ಮನಿಕಾ ಬಿಡೋದು. ಇಷ್ಟೊತ್ತವರೆಗೂ ಫೋಟೋ ತೆಗೆಸ್ಕೊಂಡು ಕಂಟೆಂಟ್ ಕ್ರಿಯೇಷನ್ ಮಾಡಿ ಡ್ರೆಸ್ ಚೇಂಜ್ ಮಾಡುವಂತ ಹೋಯ್ತಾ ಇದ್ವಿ. ಬರ್ರಿ ಏಯ್ ಒಂದ್ ನಡಿ. ನಾ 40 ರೀಲ್ ಮಾಡಿದೀವಿ ಆಗ್ಲಿಂದ, ಅದೊಂದು ರೀಲ್ ಮಾಡ್ಬೇಕಂತ ಆಗ್ಲಿಲ್ಲ ರೀ. ಆಗ್ಲಿಂದ ರೀಲ್ ಮಾಡಿ ಮಾಡಿ ಮಳೆ ಬರ್ತೈತೆ, ಎಂದೋಗವ ಅಂದ್ರೆ ಇನ್ನೊಂದು ರೀಲ್ ಮಾಡವ ಅಂತ.
ಗಂಗಾ ಗಂಗಾ.
ಗಂಗಾ ಬಾಗ್ಲು ತೆಗಿಬೇಡ.
ಬಾಗಿಲು ತೆಗಿಬೇಡ ಗಂಗಾ.
ಹಳೆ ಕಾಲದವರೆಲ್ಲ ನಿಧಿನ ಇದ್ರೊಳಗಡೆನೆ ಇಟ್ಟಿರ್ತಾರೆ, ಅದಕ್ಕೆ ಮಾಟ ಮಾಡ್ತಾರೆ ಅಂತ ಹೇಳಿ ಏನೋ ಸುಮ್ನೆ ನಿಮ್ ಬಾಯಿ ಮುಚ್ಚಕ್ ಮಾಡಿರ್ತಾರೆ.
ಕೀ ತಗೋ ಗಂಗಾ.
ಇದ್ರೊಳಗಡೆ ತೋರಿಸ್ತೀನಿ ಬೇಕಾದ್ರೆ, ಏನಿರಲ್ಲ.
ನಾಗವಳಿ ಮಾಡ್ತಾ
ರಾರಾ ತಜುಮ್ ತುಮ್ ತಜುಮ್ ತಗಡಕ್ ಚುಮ್ ತಜುಮ್ ತಗಡ್ತಾ. ವಿಜಯ ರಾಜೇಂದ್ರ ಬಹದ್ದೂರ್. ನೀನೇ ಮಾಡ ಶಿವಕುಮಾರ್ ಹೆಂಗ್ ಹೋಯ್ತಾರೆ?
ನೀನ್ ಮಾಡ್ಬ ತೋರಿಸಿ.
Signature Shivakumar step.
When nobody are there, no cameras are there, Shivakumar.
ಬಿಡಿ ಸಾಕು.
ಹಾಡಿ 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 ಶಿವಂಡಿ.
ಅದು ಅಷ್ಟೊಂದಿಲ್ಲ ಇಷ್ಟೇ.
ಫೈನಲ್ ರಿವೀಲ್ಡ್ ಒರಿಜಿನಲ್ ಆಡಿಯೋ ಬಂತು, ಒರಿಜಿನಲ್ ವಿಡಿಯೋ.
ಕುಮಾರಿಣಿಗೆ ಒಂದು ಹುಡುಗ ಬೇಕಾಗಿದ್ದಾನೆ.
ಶಿವಕುಮಾರಿ ಒಂದು ನಿಮಿಷ ನಿಮಿಷ ನಿಮಿಷ.
ತೂತಾಗೈತಾ ತೂತಾಗೈತಾ ಗೊತ್ತು ಬಿಡು.
ತೂತಾಗೈತೆ, ಅದನ್ನ ಹಾಕತ್ತವನೆ.
ಆಕಳ ಕಿವಿಗ್ ನೀರು ಹೋಗ್ಬಾರ್ದು ಅಂತ.
ಅಲ್ಲಿಂದ ಬರಲ್ಲ.
ಗೈಸ್ ಫೈನಲಿ ಡ್ರೆಸ್ ಚೇಂಜ್ ಮಾಡಿ ಸ್ವಿಮ್ಮಿಂಗ್ ಆಡಕ್ ಹೋದೆ. ಕೀ ತಗೊಳ್ಳ, ತಗೋ ಕಾಳು ನಾನು ಇಟ್ಕೊಳ್ಳ.
ನನ್ಗೆ ಯಾಕೆ?
ಇಟ್ಕೋ ಜೋಗ ಇಟ್ಕೊಂಡಿದ್ದಲ್ಲ.
ಮೊಬೈಲಿಂದ ಹಾಕೋ, ಇಲ್ಲೆಲ್ಲ ನಾವೆಲ್ಲ ನೀರ್ಗಾರ್ತೀವಿ.
ಏನ್ ನಾಟಕ ಆಡ್ತೀಯ ಅಂದ್ರೆ?
ಅದು ನೀರಲ್ಲಿ ಒದ್ದೆ ಆದ್ರೆ ಏನಾಗಲ್ವಾ?
ಇದು ಬಲಿಪಾಡ್ಯದಲ್ಲಿ ಯಾರು ಪೂಜೆ ಮಾಡ್ತಲ್ಲ ಯಾರು, ಆ ಥರ ಇದೆಯಾ? ಯಾರು ಹೇಳೋದು?
ಗೊತ್ತಿಲ್ಲ. ಅಯ್ಯಪ್ಪ, ಇಷ್ಟು ಚಳಿಲಿ ಹೆಂಗೆ?
ಓ, ಏನ್ ಫಾಗು.
ಇಳಿಬೇಡಿ ಅಂತವ್ರೆ.
Will see what will happen. ಎಷ್ಟು ಫಾಗ್ ಇದೆ ನೋಡಿ ಯಪ್ಪ, ಪೂರ ಫಾಗ್. ಕ್ಯಾ ವಾಂಗ? ಆ ವಾಂಗ ಮನಿಕಾ, ವಾಂಗ ವಾಂಗ.
ನೋಡ್ರ ಚಳಿ ಐತದೆ ಕಣ.
ಏ ವಾಂಗ ಶಿವಂಡಿ, ವಾಂಗ ಶಿವಂಡಿ, ಬಾರಲ್ಲ.
ಚಳಿ ಐತದೆ ಕಣ್ರ, ಬೇಡ.
ಬರಲ್ಲ. ಎಂಟತೆ ಬಂಟ ನೀನೇನೆ.
Monica love you Monica, ಮರಿ ಮಾ ಮೋನಿಕಾ, ಕಿಚ್ಚ ಕಿಚ್ಚಮ್ಮ ಪೆಚ್ಚ ಕಿಚ್ಚಮ್ಮ, ಜುಮ್ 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 ತಾಕ್ ಮಾಡು ಮಗ.
ದುಮ್ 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 ಪಾ.
ಜುಮ್ ಬೇಡ ಜುಮ್ ಜುಮ್. ಅದು ಹೆಂಗ ನೆಗಿದ ಮಗ, ಮಾಡಕ್ ಬರ್ಲಿಲ್ಲ.
ತೋರ್ಸದ್ನ ವಿಡಿಯೋ ತೋರ್ಸು.
ನೆಕ್ಸ್ಟ್ ನಾವು ನಡ್ರಪ್ಪ.
ಏನಾದ್ರು 3 ಜನ ಸೇರಿ ಅಂತ.
ಹೌದೌದು, 3 ಜನ ಮಾಡಿ ಇಲ್ಲಿ ಶಿವಕುಮಾರ್ನ ತಳ್ಳವ ಅಂತ ಪ್ಲಾನ್ ಮಾಡ್ತಾ ಇದೀವಿ.
ಏ ಚೆನ್ನಾಗಿರುತ್ತೆ ಬನ್ನಿ. ಗೈಸ್, ಶಿವಕುಮಾರ್ನ ಪೂಲಿಗೆ ಎಸೆಯಕ್ಕೋಸ್ಕರ ಓಡಾಡ್ತವ್ರೆ.
ಅಭಿಮನ್ಯುನು ಹಿಂಗೆ ಎಸೆಯಲ್ಲ ಗೈಸ್. ಬರ್ಬೇಕಿತ್ತು ಬ್ರೋ, not supported.
ಇಟ್ಕೊಂಡಿದ್ದೇನು ಬರ್ಬೇಕಾಗಿತ್ತು.
ನಾನೇ ಯಾರು
<laughs>
ನಾನೇನ್ ಆರಲ್ಲ ಅಂತಿದ್ಯಾ?
ಇಳಿರಿ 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 ಇಳಿರಿ. ಏಯ್ ತಲ್ಬೇಡಿ, ಅಲ್ಲಿ ಮೆಟ್ಲಿದೆ. ಏಯ್ ಏ ಹಂಗ್ ಮಾಡಂಗಿಲ್ಲ. ಆಡಿ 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 ಆಡಿ.
ಚಳಿ ಐತೆ.
ಚಳಿ ಐತೈತೇನೋ? ಹಿಂಗ್ ಮಾಡು, ಇಲ್ಲಿ ಗಂಟ ಮುಳುಗ್ಬಿಟ್ಟು ಹೇಳು, ಚಳಿ ಆಯ್ತದಾಗ.
ಲೋ ಮಗ ಮಿಸ್ ಆಗಿದ್ರೆ ನೀನು
ನೀರೊಳಗೆ ಏನಾಯ್ತದ?
ಎರ್ಜು.
ತಲೆ ಮಾತ್ರ
ಗೇ ಇವ್ರ ಆಟಗಳು ನೋಡಿ ಇಲ್ಲಿ.
ಚಳಿ ಚಳಿ ಆಗಿದೆ ತುಂಬ.
ಚಳಿ ಐತೈತೆ ಅಂದ್ರು ಹೋಗವ್ರೆ.
ಏ ಎತ್ತಾಡ್ಬೇಡಿ ಎತ್ತಾಡ್ಬೇಡಿ.
ಏ ಎರ್ಚಾಡ್ಬೇಡಿ, ಕೂದ್ಲು ಒದ್ದೆ ಆಗುತ್ತೆ.
ಆಗ್ಲುವಾ?
ಸ್ವಿಮ್ಮಿಂಗು.
ಇನ್ನು ಪ್ರಾಕ್ಟೀಸ್ ಸ್ವಲ್ಪ ಹೊತ್ತು ಬೆಳಗ್ಗೆ
ಬ್ಲೂ ವೇಲ್ ಅದು.
ನೀಲಿ ತಿಮಿಂಗ್ಲ.
ಎಲ್ಲ ಕಡೆ ಒಂದೇ ಆಯ್ತಾ?
ಎಲ್ಲ ಒಂದೇ ಸಮ ಇರ್ಬೇಕಣ.
ಇಲ್ಲ ಇಲ್ಲ ಇಲ್ಲ,
ಅಯ್ಯ ಹೌದು, ಇಲ್ಲ ಇಷ್ಟ.
ಒಂದೇ ಐತೆ ಮಾಡ. ಹೊಟ್ಟೆ ಹಿಡ್ಕೋಬೇಕಾ?
ಇವೆಲ್ಲ
ಹೊಟ್ಟೆ ಹಿಡ್ಕೊಂಡ್ರೆ ನಿಮ್ಗೆ
ಇವ್ರಿಗೆಲ್ಲ ನಾನು ವಿಡಿಯೋಗ್ರಾಫರ್ ಆಗಿದ್ದೀನಿ ಗೈಸ್. ಎಷ್ಟು ವಿಡಿಯೋಸ್ ಮಾಡಿಸ್ತಾ ಇದಾರೆ, ನನ್ನ ತಲೆ ತಿಂತಾ ಇದಾರೆ,
ಏ ಒಳ್ಳೆ ಒಳ್ಳೆ ಗ್ರಾಫರು, ಒಳ್ಳೆ ಗ್ರಾಫರು.
ಇಲ್ಲ ಬಿಡು, ಕೈ ಬಿಡು.
ನಾನು ಆಟ ಆಡ್ತಾ ಇಲ್ಲ ಅಂತ.
ಒಳ್ಳೆ ಗ್ರಾಫರ್. ಆಮೇಲೆ ನೋಡ್ತೀವಿ ಫೋಟೋಸ್ ಹೆಂಗ್ ಬಂದೈತೆ ಅಂತ.
ಆಮೇಲೆ ಬಿಡ್ತಾರ.
ಸ್ವಿಮ್ಮಿಂಗ್ ಕೋಚ್ ಬೇರೆ ಇಲ್ಲಿ.
ಗೈಸ್, ಈಗ ನಾವು ಮೂರು ಜನ ನೆಗರ್ತಾ ಇದೀವಿ.
3 2 1, 3 2 1 ಹೇಳಿ.
ಇರು ಇರು.
ಅಲ್ಲೊಬ್ಬ ನೋಡಿ, ಅಲ್ಲಿ ನೋಡಿ, ಅಲ್ಲಿ ಮಗ ಇನ್ನೂ ಕಲಿತಾ ಇದೆ, ಕಲಿತಾ ಇದೆ ಮಗ.
ಕಲ್ತ್ಕೊತಾ ಇದ್ದೀನಿ.
ಬೇಗ ಬೀಳ್ರ.
3 2 1 ನಾನು ಹೇಳ್ತೀನಿ, ನಾನು ಹೇಳ್ತೀನಿ.
3.
2 1. ಅಂಡ್ ಇಲ್ಲಿ ನೋಡಿ ಒಂದ್ ಮಗು ಕಲಿತಾ ಇದೆ.
ಮಗ ಇನ್ನು ಕಲಿತಾರೆ.
ಆಯ್ತು ಆಯ್ತು ಆಯ್ತು, ನಾನೇ ಮುಳುಗ್ತೀನಿ ಮುಳುಗ್ತೀನಿ ಬಿಡ್ರ.
ಹೆಂಗ ಆಡ್ತಾ ಇದಾರೆ.
ಮೂಗು ಮೂಗು
ಏಯ್ ಬಿಡಿ,
ಇಲ್ಲ ಮುಳುಗುವಂತೆ ಬಿಡು.
ಮುಳುಗ್ಸಿ. ಸಚಿನ್ ಬಾ ಬೇಗ.
Come on come on come on come on come on.
Come on bro, come on, come on, come on.
ಎತ್ತ ಎತ್ತ ಹಿಂಗ್ ಬಂತ ನೋಡಿ, ಹಿಂಗ್.
ಏ ಹುಷಾರಾಗಿ ಬೀಳಿ, ಬೇಗ ರೋಲಿಂಗ್ ಇದೆ.
ಇಬ್ರು ಬೀಳಲ್ಲ, ನಾಲ್ಕು ಜನ ಬೀಳಲ್ಲ, ಆ ಕಡೆ ಇಬ್ರು, ಈ ಕಡೆ ಇಬ್ರು. ಪ್ಲೀಸ್
ನಾವು ಬಿದ್ರು ಎದ್ದೇಳಕ್ಕಾಗಲ್ವಲ್ಲ ಆಮೇಲೆ.
ಕಮ್ ಆನ್ ಗೈಸ್. ಆಯ್ ಸೂಪರ್ ಅಲ್ಲೇ.
ಗೈಸ್ ನೋಡಿ, 4 ಜನ 4 ಮೂಲೆಯಲ್ಲಿ ಆಟ ಆಡ್ತಾವೆ.
ಲಾಗ್ ಮಾಡ್ತಾನೆ, ಕಂಟೆಂಟ್ ಕೊಡು.
ಇಲ್ಲ, ಏನ್ ಗೊತ್ತ, ದುರ್ಯೋಧನ ತೊಡೆ ಹೊಡೆಯೋದಲ್ವಾ ಇವನು?
ಅಲ್ಲಿ ಫಾಗ್ ಆಗಿರ್ಬೇಕನ್ಸುತ್ತೆ, ನಮ್ದ್ರೊಳಗೆ ಬರುತ್ತೆ.
ದುರ್ಯೋಧನ ಆದ್ರೆ ಎಲ್ಲಿ ಕೊಡಿ ತಲೆಗೆ.
ಅಯ್ಯೋ ನೀ ಅಯ್ಯೋ ಪ್ರಾಣ ಎಲ್ಲಿದೆ ಬಾಯಲ್ಲಿದೆ.
ಗೈಸ್ ಇವರೆಲ್ಲ ಟೀ ಕುಡಿತಾ ಇದ್ರೆ ಶಿವಕುಮಾರ್ ನೋಡಿ ಅಲ್ಲಿ.
ತಮಿಳು ತೆಲುಗು ಡಬ್ಬಿಂಗ್ ಮಾಡ್ತಾರಲ್ಲ ಅವ್ರ ಮೂವಿ
And resort ನೋಡಿ ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ. ಏ
ಒಳ್ಳೆ ರೆಸಾರ್ಟ್ ಗೈಸ್, ಒಳ್ಳೆ ರೆಸಾರ್ಟಲ್ಲಿ ಒಂದು ಒಳ್ಳೆ ಟೀ ಕುಡಿತಾ ಇದೀವಿ. ಇಷ್ಟೊತ್ತವರೆಗೂ ಒಂದು ಗಂಟೆಯಿಂದ ಸ್ವಿಮ್ಮಿಂಗ್ ಮಾಡಿದ್ವಿ.
ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡಿದ್ದಾರೆ.
ಸೂಪರ್. 10 ನಿಮಿಷ ನಿನ್ನ ಟೈಮ್ಗೆ 10 ನಿಮಿಷ ಮಗ, ನಮ್ಗೆ ಅದು 1 ಗಂಟೆ, ಆನೆಗಳಿಗೆ 10 ನಿಮಿಷ, ನಮ್ಗೊಂದು ಗಂಟೆ. ಆದರೆ
ಗೈಸ್, ಇವ್ರು ಟೀ ಕುಡಿಯೋದಕ್ಕೆ ನಾನೇ ಟೀ ಎಲ್ಲ ತಗೊಂಬಂದು ಕೊಟ್ಟಿದ್ದು.
ಫುಲ್ ನೆಂದೋಗ್ಬಿಟ್ಟಿದ್ವಿ ಎಲ್ಲ. ಟೀ, ಬಜ್ಜಿ, ಬಿಸ್ಕೆಟ್ ಎಲ್ಲ ತಂದ್ಕೊಟ್ಟಿದ್ದಾರೆ ಗಗನ್ ಅವರು, ಅವರಿಗೆ thank you.
ಬಿಸ್ಕೆಟ್
ಸೌಂದರ್ಯ ಸವಿರಿ.
ಅವ್ರು ನೋಡಿ ಅಲ್ಲಿ, ಅವ್ರು ನೋಡಿ ಸೌಂದರ್ಯ ಸಖಿ. ಗೈಸ್ 1 ಅವರಿಂದ ಆಟ ಆಡ್ತಾ ಇದೀವಿ, ಇನ್ನೂ ಬತ್ತಲ್ಲ ಅವರು. ಆಟಾಡಿ. ನಾನು ಲೇಟ್ ಆಗುತ್ತೆ ಅಂತ ಮಳೆ ಬರ್ತಾ ಇದೆ, ಚಳಿ ಆಗ್ಬಿಡ್ತು ಸ್ವಲ್ಪ.
ಉದಯ್ ಹೋಗ್ಬತ್ತೀಯಾ?
ಓ ಟಾಟಾ, ಸರಿ ಸರಿ ಓಕೆ.
ಹೋಗ್ಬಾ.
ನಾನೊಬ್ಬ ಸ್ನಾನ ಮಾಡುವಂತ ಬರ್ತಾ ಇದ್ದೀನಿ. ಚಳಿ ಆಗ್ತಾದೆ ಗೈಸ್, ರೂಮ್ಗೆ ಹೋಗ್ಬಿಟ್ಟು ಸ್ನಾನ ಮಾಡ್ಬೇಕು. ಎಂಟ್ರೆನ್ಸ್ ನೋಡಿ ಹಿಂಗೆ. ಸೊ ಗೈಸ್ ಫೈನಲಿ ಪೂಲಿಂದ ಬಂದು ಸ್ನಾನ ಮಾಡ್ಕೊಂಡು ಹೊರಗಡೆ ಬಂದೆ. ಒಂದು 10 ನಿಮಿಷ ಒಳ್ಳೆ ಬಿಸಿ ನೀರಲ್ಲಿ ಜಕ್ಕುಸಿಲ್ ಕೂತಿದ್ದೆ. ಆಹಾ,
ನಾಚ್ಕಾಗಲ್ವ ಹೇಳಕ್ ಹೆಂಗೆ? ಆಚೆ ಇಬ್ಬರನ್ನ ಕಾಯಿಸ್ಕೊಂಡು ಒಳಗಡೆ 10 ನಿಮಿಷ ಕೂತಿದ್ನಂತೆ ಜಕ್ಕೂಸಿ.
ನೀವು ಕಾಯ್ತಿದ್ರೆ ಅಂತ ನಮಗೆ ಬೇಗ ಬಂದೆ, ಇಲ್ಲಾಂದ್ರೆ ಅರ್ಧ ಗಂಟೆ ಕೂತ್ಕೊಳ್ಳೋ. ಫುಲ್ಲು ಕಾಲು ನೋವಾಗಿತ್ತು ಅಲ್ಲಿ ಸ್ವಿಮ್ಮಿಂಗ್ ಮಾಡಿ, ಫುಲ್ಲು ರಿಲೀವ್, ಪೇಯ್ನ್ ರಿಲೀವ್ ಆಗ್ತಾಯಿತ್ತು, ಆರಾಮಾಗಿ ಕೂತಿದ್ದೆ. ಬೆಸ್ಟ್ ಸ್ನಾನ ಆಯಿತು. ಸದ್ಯಕ್ಕೆ ಶಿವಕುಮಾರ್ದು ಶೌರ್ಯಂದು ಇನ್ನೂ ಸ್ನಾನ ಆಗಿಲ್ಲ, ಈಗ ಸ್ನಾನ ಮಾಡಿ.
ಶೌರ್ಯ ಮಾಡ್ತಿದ್ದಾನೆ. ನೆಕ್ಸ್ಟ್ ನಾನು I am in line.
What next after bathing?
After bathing will go for a walk outside for some times.
So ಇನ್ನೂ ಸೈಟ್ ಸೀಯಿಂಗ್ ನೋಡ್ತೀವಿ. ಈಗ ಸ್ನಾನ ಮಾಡಿ ಸೈಟ್ ಸೀಯಿಂಗ್ ನೋಡಿ ಊಟ ಮಾಡಿ ನೋಡೋವೇನೇನು ಮಾಡುವ ಅಂತ. 3:10 ಈಗ ಕಾರ್ತಿಕ್ ಅವ್ರ ಮನೆಗೆ ಹೋಗಿ ರೆಡಿ ಆಗ್ತಿದ್ವಿ. ನೋಡು, ಅಲ್ಲೂ ಶೌರ್ಯ ಇಲ್ಲೂ ಶೌರ್ಯ. ಏನು ಮಗ ನೀನು ಸರ್ವಂತರ ಯಮಿನ?
ಯಾರ್ಲ ಅವನು ಎರಡು ಹೆಂಡತಿ ಕಟ್ಕೋಬೋದು ಅಂತ ತೀರ್ಪು ಕೊಟ್ಟವನು.
ಇಲ್ಲೊಂದು ಶೌರ್ಯ, ಇಲ್ಲೊಂದು ಶೌರ್ಯ. ಅಣ್ಣ ಚುಮ್ಮ ಕೀಲು ಚೆನ್ನಾಗಿತ್ತಮ್ಮ. ಬಿಸಿನೀರು ಬಂತಾ?
ಬಿಸಿನೀರೇ ಇರ್ಲಿಲ್ಲ ನನ್ಗೆ.
ಇಲ್ಲ, ನಾನು ಬಿಸಿನೀರು ಬಂತು ಕಣ ಚೆನ್ನಾಗೆ.
ಹ್ಞೂ, ನಿಂಗಿತ್ತು, ನೀನ್ ಮಾಡ್ಕೊಂಡೆ, ಆಮೇಲೆ ನಂಗಿಲ್ಲ.
ಲೋ 20 ಲೀಟ್ರ್ ಇಷ್ಟು ಅಗ್ಲದ ಗೀಸರ್ ಇಟ್ಟಿರೋದವರು.
ಹ್ಞೂ, ನೀನ್ 20 ಆಬ್ವಿಯಸ್ಲಿ ನೀನ್ 20 ಲೀಟರ್ ನೀರ್ ಹಾಕೊಂಡು ಕೂತಿದ್ದೀಯ ನನಗೆ.
ನಾನು ಮಾತ್ರ ನೋಡಿ ಕಾಲು ಆರಾಮಾಗಿ ಅಗ್ಲಿಸ್ಕೊಂಡು ಕೂತಿದೆ.
ಬಂದ್ರು ಬಂದ್ರು ಬೇಡ, ತೆಗಿಬೇಡಕಲ್ಲ.
ಗಗನ ಅಲ್ಲ.
Who's that?
ಸ್ನಾನ ಮಾಡ್ಬೇಕು ನಾವು.
Who?
ಬಾಯ್ಲಿ ಬಾಯ್ಲಿ, ಏನ್ ಇವಳನ್ನ ನಾವು ಬೇಬಿ ಸಿಟಿಂಗ್ ಕರ್ಕೊಂಡೋಗಿ ಕೂರಿಸ್ತೀವಿ ಅನ್ನಂಗೆ.
ರಾಲ ನಾಳೆ ಹಾಕ, ಇವತ್ತು ಹಾಕಬೇಕು ಅಂತ ಬಂದಿಲ್ಲಂತೆ ಪಾಪ, ಮಳೆ ಬಂದ್ಬಿಡ್ತು ಅಂತ.
ಮಳೆ ಬಂತು ಪಡ್ಸ.
ಆಸೆ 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 ಪೂರೈಸ್ಕೊ. ನಿನ್ ಗಂಡ ರೆಡಿ ಆದ್ನಾ?
ಅವಂದಾಯ್ತಾ?
ನಿನ್ ಗಂಡನ ಫ್ರಾಕ್ ಹಾಕೊಂಡನ?
ಉದ್ದಲಂಗ.
ಲಂಗ ದವಣಿ ಹಾಕ್ಸಿ ನಿನ್ ಗಂಡಂಗೆ. ಎಷ್ಟು ದೂರ ನಮ್ಮ ಮನೆಯಿಂದ ಅವ್ರ ಮನೆ.
ಹಿಂಗೆ ಇರ್ಬೇಕು ನಮ್ಮ ಮನೆ ನಾಲ್ಕು ಜನದ ಹಿಂಗಿದ್ರೆ ಪಡಚ.
ಪಡ್ಚ, ಜೀವನದಲ್ಲೂ ಪಡ್ಚ, ಲೈಫಲ್ಲೂ ಪಡ್ಚ. ಬಿಸಿನೀರು ಬಂತ ಮಗ? ನಮ್ಮ ರೂಮಲ್ಲಿ ನನಗೊಬ್ಬನಿಗೆ ಬಿಸಿನೀರು ಬಂದಿರೋದು.
ಐನ್ ಜಗ್ಗುಸಿಗೆ ಹಾಕ್ಬಿಟ್ಟು ಫುಲ್ ಹಾಕೊಂಡು ಮಲ್ಕೊಂಡವನೆ, ನಮ್ಗೆ ಬರುತ್ತಲ್ಲಿ.
ಗೀಸರ್ ಎಲ್ಲ ಯಾಕೆ ಬರ್ತೀರಾ?
10 ನಿಮಿಷ ಮಲಗಿದೆ ಜಗುಸಿ ಒಳಗೆ ನಾನು ಬರೋವರೆಗೂ.
ಹ್ಞೂ,
ತುಂಬಾ ಕೆಳಗಡೆ ಮಾಡೋಣ ಇದನ್ನ.
ನಮ್ಕ ಒಂದೊಂದು ಅಲ್ಲಣ್ಣ, ಇವ್ರು ಕೊಡೋ ಕಾಟ ಒಂದೊಂದು ಅಲ್ಲಣ್ಣ ನಮ್ಕ.
ಕೆಲಸ ಮಾಡೋರೆ. ಇಲ್ಲಾಂದ್ರೆ ಕಾಲು ಹಿಂಗ್ ಹಾಕೊಂಡ್.
ಇಷ್ಟೊತ್ತಿನಲ್ಲಿ ಜೋಕಾಲ ಆಡ್ತಾವಳ. ಲೋ ಕಾಲಿಡಕ್ಕಾಯ್ತಲ್ಲ ಅಷ್ಟು ತಣ್ಣ ತಣ್ಣಿ. ಟೈಮು 7:30. ಎಷ್ಟು ಫಾಗ್ ಇದೆ ನೋಡಿ. ಒಳ್ಳೆ ಲೊಕೇಶನ್ ಐತೆ ಮಾತ್ರ ರೆಸಾರ್ಟ್. ಅಂದರೆ ಕ್ಯಾಮ್ರಾಗ ಅಷ್ಟು ಕರೆಕ್ಟಾಗಿ ಗೊತ್ತಾಗ್ತಾಯಿಲ್ಲ, ರಿಯಲಾಗಿ ಸಖತ್ ಫಾಗ್ ಇದೆ ಫುಲ್. ಎಲ್ಲ ಇಲ್ಲೆಲ್ಲ ಮುಚ್ಕೊಬಿಟ್ಟಿದೆ, ಏನೂ ಕಾಣಿಸ್ತಲ್ಲ ಹಿಂದೆ. ಇವ್ರ ಆಟ ಇವ್ರಿಗೆ. ಗಾಡಿ ಕಂಗೆಡಿಸುವ ಬಿರುಗಾಳಿ ಮರೆಯಾಯಿತು, ನಡು ನೀರಲ್ಲೇ ನೀ ಬಿಟ್ಟು ನಾಯಿಜು ಕಲಿತಾಯಿತು, ವಿಸುಮಾತನು ಪೋಣಿಸಿ ತರುವ ಪರದಾಟ ಇನ್ನಿಲ್ಲ ಸಾಕು, ಬಳಿ ವಾಪಸ್ಸು ಬಂದಿದೆ ಹೃದಯ ಇದಕ್ಕಿಂತ ಇನ್ನೇನು ಬೇಕು, ನೂತನ ಜೀವನ ಎಂದು ನನದಾಯಿತು. ಫೈನಲಿ ಹೊರಗಡೆಗೆ ಹೋಗ್ತೆ. ಏನ್ ಮಾಡ್ತಿದ್ರಿ?
ಓಡಾಡ್ತಾರ ನಿಂತ್ಕೊಬಿಡಿ.
ಯಾಕೆ
ಮೋಷನ್ ಸೆನ್ಸರ್ ಅಂತ ಓಡಾಡ್ತಾ ಇಲ್ಲ.
ಏನು ಓಡಾಡ್ತೀರಿ ನಿಂತ್ಕೊಬಿಡಿ? ಹಾಂ, ಏನು ಓಡಾಡ್ತೀರಿ ನಿಂತ್ಕೊಬಿಡಿ?
ಅದು ಮೋಷನ್ ಸೆನ್ಸರ್ ಲೈಟ್ ಇರೋದಲ್ಲಿ ಆನ್ ಆಗತ್ತೆ.
ಹೌದಾ?
ಹಾ, ಅದಕ್ಕೆ ಇವ್ನು ನಿಂತ್ಕೊಂಡ್ಬಿಟ್ರೆ ಆಫ್ ಆಗಲ್ವ ಮಗ? ಓಡಾಡ್ತಾ ಇರ್ಬೇಕಲ್ಲ ಒಬ್ಬ.
ಓ ಫೋಟೋಗೆ ಎಷ್ಟು ಚೆನ್ನಾಗಿ ಹೆಲ್ಪ್ ಮಾಡ್ತಾವನೋ.
ಓಡೋದಕ್ಕೆ ಏನೇನು ಮಾಡ್ತಾ ಇರ್ಬೇಕು ಇವ್ರಿಗೆ.
ಸಂತೋಷಕ್ಕೆ ಹಾಡು,
ಅರ್ಗಿದೋಯ್ತು ಕಣ.
ನಾ ಪಡಿಸಿದ್ದ ನಿಮ್ ಪಡಿಸಿದ ಸ್ಕೂಲ್ ನಾ ಹೆಡ್ ಮಾಸ್ಟರ್.
ಸಂತೋಷಕ್ಕೆ.
ಒಂಚೂರು ಈ ಕಡೆ.
ಇಷ್ಟ ಗಂಟೆ ನಾನು ಇಟ್ಕೊಂಡಿದ್ದೆ, ಈಗ ವ್ಲಾಗ್ ಮಾಡಕ್ ಮಾತ್ರ ಇಟ್ಕೊಂಡು.
ಸಾರಿ ಸಾರಿ.
ಸಾಕು ಬಿಡು.
ಮೋಷನ್ ಮೋಷನ್ ಮಾಡ್ತಾ ಇರೋ ನೀನು, ನೀನು ಪಡ ನೀನು ಮೋಷನ್ ಮಾಡ್ತಾ ಇರು.
ಮೋಷನ್ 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 ಮಾಡು, ಮೋಷನ್ ಮಾಡು. ಮಾ ಬಂತು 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 ಬಂತು.
ಓ ಬಂತು ಬಂತು.
ಮಗ ಎಲ್ಗೋಯ್ತಾ ಇದೀವಿ? ಎಲ್ಗೋಯ್ತಾ ಇದೀವಿ ಗೊತ್ತಿಲ್ಲ. ನಿಂಗಾಗೆ ಕವಡ ಕುಂಡಿದ್ದು ಕಾಣೆ, ಕಣ್ ತುಂಬ ನಿದ್ದೆ ಮಾಡಿದ್ದು ಕಾಣೆ, ಅವನ್ಗಾಗಿ ಎಲ್ಲ ನಿಂಗೇನು ಇಲ್ಲ, ಯಾರೋ ಯಾರೋ ನೀನು, ಯಾವ ಜನ್ಮದ ಗೆಳವು ನೀನು.
ಜೀವನ ಪೂರ್ತಿ ಬೇರೆಯವ್ರ ಕ್ಯಾಮೆ ಗೇಯೋದಲ್ಲೇ ಆಗೋಯ್ತು ನನ್ನ ಬಾಳ.
ಏ ಬಾಲೆಲ್ಲ ಐತೆ ನಿಂತ ಬೋರ್ಡ್ ಬಂದಾಕಕ್ಕೆ.
ಅವನ್ ತವೇ ಇರೋದು, ಸುಮ್ಮನಿರು.
ಓಡ್ ಬಂದು ಇವನ್ ಬಾಲ್ ಕೊಡು, ಓಡ್ ಬಂದ್ಬಿಟ್ಟು.
ಏನ್ ಸ್ಪೀಡು ಲಸಿತ್ ಮಲಿಂಗ, ಲಸಿತ್ ಮಲಿಂಗಿ. ಬರಲ್ಲ ಸಾಕು, ಫೈರ್ ಕ್ಯಾಂಪ್ ಹಾಕೊಳ್ಳ. ನೀನ್ ಆಡ್ತೀಯಾ?
ನಾ ಫಸ್ಟ್ ಅಂತೆಲ್ಲ ಹೇಳ್ತಿದ್ದಿಲ್ಲ ನೀವು. ನಾಪ
ನಾನ್ ಫಸ್ಟ್ ಅದಕ್ಕೆ ಬ್ಯಾಟ್ ಇಟ್ಕೊಂಡಿದ್ದೆ, ಇವನು ಹೋಗ್ಬಿಟ್ಟ ಬ್ಯಾಟಿಂಗ್ಗೆ.
ಆ ಪರ್ಚ ನಾನ್ ನೋಡ್ಕೊ ಹಾಕ್ತೀನಿ.
ಕೊಡು ಮಗ.
ಓ ಮಗ ಸಚಿನ್ ತೆಂಡೂಲ್ಕರ್.
ಏ ಸಚಿನ್ ಮಗ ಅಷ್ಟೇ, ತೆಂಡೂಲ್ಕರ್ ಅಂತ ನಮ್ಮ ಅಪ್ಪನಾಣೆಗೂ ಅಲ್ಲ. ಹಾ ಕಮಾನ್, ಎರಡು ಇಲ್ಲ, ಎರಡು ಕೈಲೊಂದು, ಎಡ್ಚ ಒಂದು ಪಡ್ಚ ಒಂದು.
ಶೌರ್ಯ ಶೌರ್ಯ ಬ್ಯಾಟ್ ಇಟ್ಕೊಂಡ್ರ ನೋಡಿ ಹೆಂಗ್ ಇಟ್ಕೊಂಡ್. ಇಲ್ಲ ಶೌರ್ಯ ಹೆಂಗ್ ಬ್ಯಾಟ್ ಇಟ್ಕೊಂಡ ನೋಡು.
ನನ್ಗೆ ಹಾಕು, ಅವನ್ಗೆ ಹಾಕ್ಬಿಡ.
ಶೀ ಲೋ, ನೀನ್ ಮನುಷ್ಯನ? ಮನುಷ್ಯನ್ ಕುಲನ ನೀನು ಹೇಳು.
ಮೆಲ್ಗೆ ಹಾಕ್ತೆ ತಾನೆ, ಅವ್ನ್ಗೆ ಆಡಕ್ ಬರಲ್ಲ, ಮೆಲ್ಗೆ
ಫಸ್ಟ್ ಆಫ್ ಆಲ್ ನೀನ್ ಮನುಷ್ಯನ್ ಕುಲನಾ?
ಏ ವೈಡ್ ಆಗ್ದೆ ನಾನು,
ಹಾಕ್ತೆ.
ಯಾವ ಮೇಲೆ ಹಾಕ್ತೆ?
ಎಲ್ಲರೂ ಹಾಕ್ತಾರ?
ಕೋತಿ ನನ್ನ ಮಗ, ಕೋತಿ ನನ್ನ ಮಗ, ನಿಧಾನಕ್ಕೆ ಹಾಕಲ್ಲ, ನನ್ಗಾಕು.
ಮೆಲ್ಗೆ ಹಾಕದ್ ನೋಡ.
ಓ ಲೋ, ಯಾವ ಮನ್ಸಲ್ಲ ನೀನು?
ನೀನ್ ಮನುಷ್ಯನ ನೀನು?
ಅಲ್ಲಿಗೆ ಯಾವ
ಅಲ್ಲೇ ಐತೆ ಹೋಗ.
ನಮ್ಗೇನು ಹೊಡೆಯಕ್ ಬರಲ್ಲ ಅಂತ
ಲೋ ಬಾಲ್ ನೋಡ್ಲ, ಬಾಲ್ ತಗೋಬಲ್ಲ ಫಸ್ಟು. ಸಾಯ್ತು ಹೊಡೆದು ಬಿಡು ಮಗ, ನಮ್ ನೆಮ್ಮದಿ ಆತಗೆ.
ಆಯ್ತು, ನಿಂದ ಎರಡು ಬಾಲ್ ಆಯ್ತು.
ಗೈಸ್, ಈ ಮಂಜಲ್ಲಿ ಏನು ಕಾಣಿಸ್ತಾ ಇಲ್ಲ, ಕ್ರಿಕೆಟ್ ಆಡ್ತವ್ರೆ ಇವರು. ಬಾಲ್ ಎಲ್ಲೆಲ್ಗೋ ಎಸ್ಕೊಂಡು ಪಾಪ ಶಿವಕುಮಾರ್ನೇ ಕಳಿಸ್ತವ್ರೆ ಎತ್ಕೊ ಬರಕ್ಕೆ. ಇಬ್ರು ಬೌಲರು, ಇಬ್ರು ಬ್ಯಾಟ್ಸ್ಮನ್.
ಹಿಂಗೆ ಹೆಂಗ್ ಆಡ್ತೀವಿ ಅಂದ್ರೆ ಗಾಯ್ಸ್, ಈಗ ಒಂದೇ ಒಂದ್ ಬಾಲ್ ಆಡ್ದೆ ಅಷ್ಟೇ ಇಲ್ಲಿವರೆಗೂ. ಒಂದೇ ಬಾಲ್ ಹಾಕಿರೋ ಸಚಿನ್, ಅದು ವೈಡ್ ಹಾಕ್ದ, ಕವರ್ ಮಾಡ್ಬಿಡ್ದೆ. ಹಿಡ್ಕೊ, ಶಾಬಾಷ್. ಅದು ಬಿಟ್ಟ.
ಅಲ್ಲಾದ್ರೂ ಚೆನ್ನಾಗ್ ಕಾಣ್ತೈತೆ.
ಹಾಕಬಾ ಹಾಕಬಾ.
ಅಷ್ಟೇ ಅಷ್ಟೇ, ಔಟು. ವಿಕೆಟ್ ಬಿತ್ತು ಹಿಂದ್ಗಡೆ.
ಹೋಯ್ತಾ ಇದ್ದೆ ವಿಕೆಟ್ ಇಲ್ಲ.
ಅಲ್ಲಿ ಅಲ್ಲಿ ಹೋಯ್ತು ವಿಕೆಟ್. ಹಾಕಿ ಶಿವಕುಮಾರ್. ಈ ಬಾಲನ್ನ ಯಾರು ಹೊಡಿತಾರೆ ಅಂತ ಕಾದು ನೋಡ್ಬೇಕು. ಇಬ್ರು ಹೊಡಿಲಿಲ್ಲ.
ವೈಡ್ ಆಗೋಯ್ತು. ಬನ್ನಿ, ವೈಡ್ ವೈಡ್.
ಗೈಸ್, ಇಷ್ಟೊತ್ತು ಕ್ರಿಕೆಟ್ ಆಡಿ, ಬ್ಯಾಡ್ಮಿಂಟನ್ ಆಡಿ, ಎಲ್ಲ ಬಾನ್ಫೈರ್ ಹಾಕಿದ್ರಂತೆ, ಎಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ, ಹುಡುಕ್ತಾ ಇದ್ವಿ. ಡೈನಿಂಗ್ ಹಾಲ್ ಬಂದ್ವಿ, ಬಾನ್ಫೈರ್ ಎಲ್ಲ ಹಾಕಿದ್ದಾರೆ ಅಂತ ಗೊತ್ತಿಲ್ಲ, ಕೇಳಿ ತಿಳ್ಕೊಬೇಕು. ವಾವ್, ಕ್ಯಾಂಡಲ್ ಲೈಟ್ ಡಿನ್ನರ್ಗೆಲ್ಲ ರೆಡಿ ಆಗಿದೆ. ಕೊನೆಗೂ ಬಾನ್ಫೈರ್ ಸಿಕ್ತು ಗೈಸ್, ಬಟ್ ಸ್ವಲ್ಪ ಪ್ರೈವೇಟಾಗಿ ಹಾಕೊಳ್ತಿದ್ದಾರೆ. ಏನ್ ಮಗ?
ಈ ಅಗ್ನಿ ಮೇಲೆ ಚಪಥ ಮಾಡಿ ಹೇಳ್ತೀನಿ.
ಅಯ್ಯೋ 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 ಅಯ್ಯೋ, ಈ ಆಟ ಆಡೋನು ಆಡ್ತಾನೆ. ಊ ಓ ಓ ಕನ್ನಡ ಆಯ್ತು ಸಮ್. ಊ ಓ ಓ. ಏಯ್ ಸಚಿನ್ ಎಲ್ಲಿ ಮಗ?
ಮಪ್ತಿಲಿದ್ದೀನಿ.
ಸಚಿನ್ ಎಲ್ಲಿ?
ನೀನ್ ಹೋಗ್ಬೇಡ
ಇವಾಗ ಸಚಿನ್
ಇಲ್ಲ, ವಿಷ್ಣುವರ್ಧನ್ಗೆ ಹಾಕಿದ ತಕ್ಷಣ ಅಣ್ಣ ಯಜಮಾನ, ತೆಗೆದ ತಕ್ಷಣ ತಮ್ಮ ಅಣ್ಣ ಅಣ್ಣ
ಯಜಮಾನ.
ಬ್ರೋ. ಬ್ರೋ ಹಿಂಗೆಲ್ಲ ಇಲ್ಲ.
ಅಣ್ಣ. ಇಲ್ಲ, ಮನುಷ್ಯನ ಕುಲ ಅಲ್ವಾ ನೀನು? ಮನುಷ್ಯನ ಕುಲ ಅಲ್ವಾ?
ಮನುಷ್ಯನ
ತಿನ್ನವ ಅಂತ ತರ್ಸಿದ್ರೆ
ಅಲ್ಲ ಕಣೋ, ಅದೇನೋ ಊಟ ರೆಡಿ ಇಲ್ಲ ಇನ್ನುವೆ. ಆ ಸಲಾಡ್ ತಿನ್ನವ ಅಂತಾರೋ ಅದನ್ನ ಇಸ್ಕೊಂಡ್ರೆ ಆಯ್ತು.
It's salad, it's not salad.
ಏನಾರಾಗ್ಲಿ ಅದನ್ನು ಮಕ ಕಿತ್ತ ಹಾಕಿದ್ಯಲ್ಲ, ಅಷ್ಟು ಉಪ್ಪು ಹಾಕ್ತಾರಲ್ಲ.
ಸ್ಯಾಲಡ್ ಸಾಲಡ್ ಸಾಲ್ಟ್ ಹಾಕ್ಬಿಡ್ತಲ್ಲ ಯಪ್ಪ.
ನಿನ್ಗೆ ಅದ್ರ ಹಿಂದಿನ ಸ್ಟೋರಿ ಗೊತ್ತಾ?
ಕತೆ ಹೊಡಿಬೇಡ,
ಏನು ಸ್ಟೋರಿ ಏನು?
ಹಾ,
ತಪ್ಪು ತಪ್ಪು ಒಪ್ಕೋ.
ಕತ್ತೆ ಉಪ್ಪು ಹಾಕಿದ್ಯಾ ಅಷ್ಟೇ, ಮುಗೀತು.
ಏ ಕತೆ ಅಂತೆ ಕತೆ.
ತಗೋ, ಇಲ್ಲ ತಗೋ, ಹಾಕು.
ನಾನು ಹಾಕಲ್ಲ, ಯಾರಾಗ ಹಾಕ್ಲಿ, ಹಾಕಲ್ಲ ಹಾಕಲ್ಲ.
ಏ ಇವ್ರನ್ನೆಲ್ಲ ಕರ್ಕೊಂಡ್ ನಾವ್ ಇದ್ಯಾ?
ಗೈಸ್, ಊಟ ಇನ್ನೂ ರೆಡಿ ಆಗಿಲ್ಲ. ಸಲಾಡ್ ತಿನ್ನೋಂತ ಬಂದ್ವಿ, ಶೌರ್ಯ ಅದ್ರ ಮೇಲೆ ಮಣ್ಣು ಹಾಕ್ದ. ಈಗ ರೌಂಡ್ಸ್ ಹೋಯ್ತಾ ಇದ್ವಿ. Let's go.